ಪ್ರಿಯರೇ, ದೇವರು ನಮ್ಮೊಡನಿದ್ದಾರೆ. ದೇವರು ನಮ್ಮನ್ನು ಪ್ರೀತಿಸುತ್ತಾರೆ. ಈ ದಿನದ ವಾಕ್ಯದ ಚಿಂತನೆಯಲ್ಲಿ ನಾವೊಂದಾಗುವುದಾದರೆ, ವಾಕ್ಯವು ನಮ್ಮನ್ನು ಹೆಚ್ಚಾಗಿ ಪ್ರೇರೇಪಿಸುತ್ತದೆ. ಹೇಗೆ ಒಂದು ನಾಣ್ಯಕ್ಕೆ ಎರಡು ಮುಖಗಳೋ ಹಾಗೆ ಪ್ರೀತಿಗೆ ಎರಡು ಮುಖ್ಯ, ಎರಡು ಮುಖಗಳು. ಪ್ರೀತಿ ಮತ್ತು ಶಾಂತಿಯು ಪ್ರತಿಯೊಬ್ಬರ ಮನುಷ್ಯನ ಜೀವಿತಕ್ಕೆ ತುಂಬಾ ಅತ್ಯಮೂಲ್ಯವಾದದ್ದು. ಪ್ರೀತಿ ಇದ್ರೆ ಮಾತ್ರ ಶಾಂತಿ ಇರಲಿಕ್ಕೆ ಸಾಧ್ಯ, ಶಾಂತಿ ಇದ್ರೆ ಮಾತ್ರನೇ ಪ್ರೀತಿ ಇರಲಿಕ್ಕೆ ಸಾಧ್ಯ. ನಮ್ಮಲ್ಲಿ ಪ್ರೀತಿ ಇಲ್ಲ ಅಂದ್ರೆ ನೋಡಿ, ಕುಟುಂಬದಲ್ಲಿ ಸಮಾಧಾನ ಇರುವುದಿಲ್ಲ, ಶಾಂತಿ ಇರುವುದಿಲ್ಲ. ಶಾಂತಿ ಸಮಾಧಾನ ಎರಡೂ ಸಹ, ಅವುಗಳು ಸಹ ಒಂದು ಮುಖದ ಎರಡು ನಾಣ್ಯಗಳಂತೆ. ಯಾವಾಗ ನಮ್ಮಲ್ಲಿ ಪ್ರೀತಿ ಇರೋದಿಲ್ವೋ ಆಗ ನಮಗೆ ಶಾಂತಿ ಸಿಕ್ಕುದಿಲ್ಲ, ಸಮಾಧಾನವೂ ಸಿಕ್ಕುದಿಲ್ಲ. ಆದರೆ ಒಬ್ಬ ಮನುಷ್ಯನ ಜೀವಿತಕ್ಕೆ ಅತ್ಯಮೂಲ್ಯವಾದದ್ದು ಪ್ರೀತಿ. ಅದಕ್ಕೆ ನಾವು ನೋಡ್ತೇವೆ, ಸಂತ ಪೌಲರು ತನ್ನ ವಚನಗಳಲ್ಲಿ ಹೇಳುತ್ತಾರೆ, ನಿನಗೆ ಏನೇ ವರದಾನಗಳಿದ್ದರೂ ಸಹ, ಎಂತಹ ವರದಾನಗಳಿದ್ದರೂ ಸಹ ಪ್ರೀತಿ ಒಂದಿಲ್ಲದಿದ್ದರೆ ಕಂಚು ಕನ್ನಡಿಗೆ ಸಮಾನ ಎಂಬುದಾಗಿ. ಪ್ರಿಯರೇ, ನಾವು ಧ್ಯಾನಿಸಬೇಕು. ನನ್ನ ಜೀವಿತದಲ್ಲಿ ನಾನು ಜೀವಿಸ್ತಾ ಇದ್ದೇನೆ, ಎಷ್ಟೋ ಕಾಲಗಳಿಂದ ನಾನು ಜೀವಿಸ್ತಾ ಇದ್ದೇನೆ, ಕುಟುಂಬದಲ್ಲಿ ಜೀವಿಸ್ತಾ ಇದ್ದೇನೆ, ಪರಿಸರದಲ್ಲಿ ಜೀವಿಸ್ತಾ ಇದ್ದೇನೆ, ವಿಚಾರಣೆಯಲ್ಲಿ ಜೀವಿಸ್ತಾ ಇದ್ದೇನೆ, ಕೆಲಸ ಮಾಡುವ ಸ್ಥಳದಲ್ಲಿ ಜೀವಿಸ್ತಾ ಇದ್ದೇನೆ. ನಾನು ಪರರನ್ನ ಪ್ರೀತಿಸ್ತಾ ಇದ್ದೇನೆ? ಯೇಸುಸ್ವಾಮಿ ಹೇಳ್ತಾರೆ, ನಿನ್ನಂತೆಯೇ ಪರರನ್ನು ಪ್ರೀತಿಸು ಎಂಬುದಾಗಿ. ಆದರೆ ನಮಗೆ ಪ್ರೀತಿಸಲಿಕ್ಕೆ ಬೇಡ, ತಿರಸ್ಕಾರ ಮಾಡ್ತೇವೆ. ಚಿಕ್ಕ ಚಿಕ್ಕ ವಿಷಯಗಳಿಗೆಲ್ಲ ತಿರಸ್ಕಾರ ಮಾಡ್ತೇವೆ. ಒಂದು ತಪ್ಪು ಕಂಡ ತಕ್ಷಣ ತಿರಸ್ಕಾರ ಮಾಡ್ತೇವೆ. ಒಂದು ಮಾತಿನಲ್ಲಿ ಒಂದು ಶಬ್ದ ಬದಲಾವಣೆ ಆದರೆ ತಿರಸ್ಕಾರ ಮಾಡುತ್ತೇವೆ. ಊಟ ಕೊಡುವ ಊಟದಲ್ಲಿ ಕೊರತೆ ಆದರೆ ತಿರಸ್ಕಾರ ಮಾಡುತ್ತೇವೆ. ಅಥವಾ ಸತ್ಕಾರ್ಯದಲ್ಲಿ ಸ್ವಲ್ಪ ಕೊರತೆ ಆದರೆ ತಿರಸ್ಕಾರ ಮಾಡುತ್ತೇವೆ. ನಾವು ಹೇಳಿದ ಮಾತನ್ನು ಕೇಳಿಲ್ಲ ಅಂದರೆ ತಿರಸ್ಕಾರ ಮಾಡುತ್ತೇವೆ. ಹಾಗೆ ನಾವು ವಿನಾಕಾರಣವಾಗಿ ಕೋಪ ಮಾಡುತ್ತೇವೆ, ಮಾತುಗಳನ್ನು ಬಿಡುತ್ತೇವೆ, ದೂಷಿಸ್ತೇವೆ, ನಿಂದಿಸ್ತೇವೆ. ಕಾರಣ ಏನು? ಇದಕ್ಕೆಲ್ಲ ಕಾರಣ ಒಂದೇ, ನಮ್ಮಲ್ಲಿ ನಿಜವಾದ ಪ್ರೀತಿ ಇಲ್ಲ. ನಮ್ಮಲ್ಲಿ ನಿಜವಾದ ಪ್ರೀತಿ ಇಲ್ಲದ ಕಾರಣ ನಮಗೆ ಇದೆಲ್ಲವೂ ಸಂಭವಿಸುತ್ತದೆ. ಅದರಿಂದ ನೋಡಿ, ನಾವು ಪ್ರೀತಿಸುವಾಗ ಒಬ್ಬ ಮನುಷ್ಯನಲ್ಲಿ ಮಾತನಾಡಬೇಕಾದ್ರೆ ತುಂಬಾ ಸಂತೋಷ. ಕೆಲವರು ಕಾಯ್ತಾರೆ, ಅಯ್ಯೋ ಇವ್ರು ನನ್ನ ಹತ್ರ ಮಾತಾಡಲಿಲ್ಲ, ಇನ್ನೂ ಮಾತನಾಡಲಿಲ್ಲ, ಅಯ್ಯೋ ಇನ್ನೂ ಅವರು ಬರಲಿಲ್ಲ, ಇನ್ನೂ ನಾನು ನೋಡ್ಲಿಲ್ಲ ಎಂಬುದಾಗಿ. ಕಾರಣ, ನಮ್ಮ ಪ್ರೀತಿ ಅವರನ್ನು ಆಕರ್ಷಿಸಿರುತ್ತದೆ, ನಮ್ಮ ಪ್ರೀತಿಯು ಅವರನ್ನ ಬಂಧಿಸಿರ್ತದೆ. ಅದರಿಂದ ನಮ್ಮ ಪ್ರೀತಿ ಯಾವಾಗಲೂ ನಿರ್ಮಲವಾಗಿರಬೇಕು, ಶುದ್ಧವಾಗಿರಬೇಕು. ಅದಕ್ಕೆ ಯಾವಾಗ ಪ್ರೀತಿ ಇರ್ತದೋ ಅಲ್ಲಿ ಸತ್ಯ ಇರ್ತದೆ. ನಿಜವಾದ ಪ್ರೀತಿ ಯಾವಾಗ ಇರ್ತದೋ ಅಲ್ಲಿ ಸತ್ಯ ಇರ್ತದೆ. ಸತ್ಯವಾದದನ್ನ ಸತ್ಯವಾಗಿ ನಾವು ಯಾವಾಗ ಪ್ರೀತಿಸ್ತಾ ಇರ್ತೇವೋ ಅಲ್ಲಿ ಪ್ರೀತಿ ಸದಾ ನೆಲೆಗೊಳ್ಳೆ ಆಗ್ತದೆ. ಆ ಸತ್ಯವಿಲ್ಲ ಅಂದ್ರೆ ಏನಾಗ್ತದೆ? ಸತ್ಯವಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಪ್ರೀತಿ ನೆಲೆಗೊಳ್ಳುವುದಿಲ್ಲ. ಪರರು ಹೇಳುವ ಮಾತುಗಳಿಗೆ ಅಥವಾ ಪರರ ಹೇಳುವ ದೂಷಣೆಗಳಿಗೆ ನಾವು ಕಿವಿಗೊಡಬಾರದು. ಯಾಕೆಂದ್ರೆ ದೇವರ ವಾಕ್ಯ ನಮಗೆ ಸ್ಪಷ್ಟವಾಗಿ ಹೇಳುತ್ತದೆ ಪ್ರಿಯರೇ. ಅದೇ ರೀತಿ ನೀತಿಯು ಸಹ ನಮ್ಮಲ್ಲಿರಬೇಕು. ಪ್ರೀತಿ ಇದ್ರೆ ನೀತಿ ಇರ್ತದೆ. ನಿಜವಾದ ಪ್ರೀತಿ ಇದ್ರೇನೆ ಈ ಸತ್ಯ ಇರಲಿಕ್ಕೆ ಸಾಧ್ಯ ಹಾಗೂ ಶಾಂತಿ ಇರಲಿಕ್ಕೆ ಸಾಧ್ಯ.
ಪ್ರೀತಿ ಇರಲಿಕ್ಕೆ ಸಾಧ್ಯ. ಅದರಿಂದ ದೇವರ ವಾಕ್ಯ ಹೇಳ್ತದೆ, ಕೀರ್ತನೆಗಾರ ಹೇಳುತ್ತಾನೆ 85ನೇ ಅಧ್ಯಾಯ 10ನೇ ವಾಕ್ಯದಲ್ಲಿ, ಪ್ರೀತಿಯು ಸತ್ಯವು ಒಂದನ್ನೊಂದು ಕೂಡಿರುವುದು. ಅಂದರೆ ಪತಿ ಪತ್ನಿಯಂತೆ ಈ ಪ್ರೀತಿ ಮತ್ತೆ ಸತ್ಯ ಒಂದು ಗಂಡ ಹೆಂಡತಿಯಂತೆ. ಹಾಗೆ ಈ ನೀತಿಯು ಶಾಂತಿಯು ಸಹ ಒಂದು ಕೌಟುಂಬಿಕ ಜೀವಿತದಲ್ಲಿ, ಈ ಪ್ರಾಪಂಚಿಕ ಜೀವಿತದಲ್ಲಿ ಒಂದು ಆಧ್ಯಾತ್ಮಿಕತೆ ನೆಲೆ ಇದ್ದಂತೆ. ಅದರಿಂದ ವಾಕ್ಯ ಹೇಳ್ತಾ ಇದೆ. ಆ ವಾಕ್ಯವನ್ನು ನಾವು ಅರಿಬೇಕು. ದಿನಂಪ್ರತಿ ನಾವು ಈ ವಚನವನ್ನು ನಾವು ಧ್ಯಾನಿಸ್ತೇವೆ, ಒಂದೊಂದು ದಿನದ ಚಿಂತನೆಯನ್ನು ಧ್ಯಾನಿಸ್ತೇವೆ. ಇದು ಸಮಯ ಕಳೆಯುವುದಕ್ಕಾಗಿ ಅಲ್ಲ, ಇದರ ಆಳವನ್ನು ನಾವು ಅರ್ಥ ಮಾಡಿಕೊಳ್ಬೇಕು, ಇದರ ಸತ್ಯವನ್ನು ಅರ್ಥ ಮಾಡಿಕೊಳ್ಬೇಕು. ಇವತ್ತಿನ ಯೋಚನೆ ಮಾಡಿ, ನಿಮ್ಮ ಕುಟುಂಬದಲ್ಲಿ ಶಾಂತಿ ಇಲ್ವಾ ಅಥವಾ ನಿಮ್ಮಲ್ಲಿ ಹೋರಾಟಗಳಿದೆಯಾ? ಪ್ರೀತಿಸಿ, ಪ್ರೀತಿಸಿ. ನೀವು ನಿಮ್ಮನ್ನು ತಗ್ಗಿಸಿಕೊಂಡು, ನಾನು ನಮ್ಮನ್ನು ತಗ್ಗಿಸಿಕೊಂಡು ನಾವು ಪ್ರೀತಿಸಬೇಕು. ಯಾವಾಗ ಪ್ರೀತಿಸ್ತೇವೋ ಆಗ ಅಲ್ಲಿ ಶಾಂತಿ ನೆಲೆಗೊಳ್ತದೆ. ಯಾವಾಗ ನಿಜವಾದ ಪ್ರೀತಿ ಇದೆಯೋ ಅಲ್ಲಿ ಸತ್ಯ ಅಡಕವಾಗಿರ್ತದೆ. ಸತ್ಯವಾದ ಪ್ರೀತಿಯು ಯಾವತ್ತೂ ನಮ್ಮನ್ನ ಸನ್ಮಾರ್ಗದಲ್ಲಿ ನಡೆಸ್ತದೆ. ಯಾವತ್ತಿಗೂ ನೋಡಿ, ನಾವು ಸತ್ಯವಂತರಾಗಿ ಜೀವಿಸೋದಾದರೆ, ನಾವು ನೀತಿವಂತರಾಗಿ ಜೀವಿಸೋದಾದರೆ ಪ್ರೀತಿ ನಮ್ಮನ್ನು ಹುಡುಕಿ ಬರ್ತದೆ. ನೀವೆಷ್ಟೇ ನಿಮ್ಮನ್ನ ಏನೇ ಉಂಡು ಮಾಡಿಸಿರ್ಬೋದು, ನಿಮ್ಮ ಹೃದಯವನ್ನು ನೋವು ಮಾಡಿರ್ಬೋದು, ಮತ್ತೊಬ್ಬರು ತಿರಸ್ಕಾರ ಮಾಡಿರ್ಬೋದು, ನೀವು ಅವ್ರನ್ನ ಪ್ರೀತಿಸಿ, ಅವ್ರನ್ನ ಕ್ಷಮಿಸಿ. ನೋಡಿ, ಅವರು ಸತ್ಯವನ್ನು ಅರಿತು, ನಮ್ಮ ಪ್ರೀತಿಯ ಸತ್ಯವನ್ನು ಅರಿತವರು ನಮ್ಮನ್ನು ಹುಡುಕಿ ಬರ್ತಾರೆ. ನಾವು ಪ್ರೀತಿಸ್ತಾನೆ ಇರಬೇಕು, ಯಾರನ್ನು ತಿರಸ್ಕರಿಸಬಾರದು. ಅವರೆಷ್ಟೇ ನಮಗೆ ಮೋಸ ಮಾಡಿರಲಿ, ವಂಚನೆ ಮಾಡಿರಲಿ ಎಂಬಂತಹ ಚಿಂತನೆಗಳಿರ್ಬೋದು. ನೋಡಿ, ಕೆಲವು ಸಾರಿ ನಮಗೆ ಕಣ್ಣಿಗೆ ಕಾಣದೆ ಇನ್ನೊಬ್ಬರು ಮಾತು ಹೇಳುವಂತ ಮಾತುಗಳನ್ನು ಕೇಳಿ ನಮ್ಮನ್ನು ಪ್ರೀತಿಸುವವರನ್ನು ನಾವು ತಿರಸ್ಕರಿಸ್ಬಿಡ್ತೇವೆ, ಅವರನ್ನ ಕೀಳಾಗಿ ಕಾಣ್ತೇವೆ. ಅವರ ಹೃದಯವನ್ನು ನಾವು ನೋಡೋದಿಲ್ಲ, ಅವರ ಮನಸ್ಸನ್ನು ನಾವು ನೋಡೋದಿಲ್ಲ, ಅವರ ಆಲೋಚನೆಗಳನ್ನ ನಾವು ನೋಡೋದಿಲ್ಲ. ನಾವು ಸ್ವಾರ್ಥಿಗಳಾಗಿ ಹೋಗ್ತೇವೆ. ಕೋಪವನ್ನು ಮಾತ್ರ ನಾವು ನೋಡ್ತೇವೆ, ಒಳಗಿರುವ ಪ್ರೀತಿಯನ್ನು ನಾವು ನೋಡೋದಿಲ್ಲ. ಕೋಪವಿರುವ ಕಡೆ ನಿಜವಾದ ಪ್ರೀತಿ ಇರ್ತದೆ. ನಾವು ಅದನ್ನು ಅರ್ಥ ಮಾಡ್ಕೊಳ್ಬೇಕು, ನಾವು ತಿಳ್ಕೊಳ್ಬೇಕು. ಅದಕ್ಕೆ ಕೀರ್ತನೆಗಾರ ಹೇಳ್ತಾ ಇದ್ದಾರೆ 85ನೇ ಅಧ್ಯಾಯ 10ನೇ ವಾಕ್ಯ, ಪ್ರೀತಿಯು ಸತ್ಯವು ಒಂದನ್ನೊಂದು ಕೂಡಿರುವುದು, ನೀತಿಯು ಶಾಂತಿಯು ಒಂದನ್ನೊಂದು ಚುಂಬಿಸುವುದು. ನೋಡಿ, ಆ ಪ್ರೀತಿ ಚುಂಬನದ ಸಂಕೇತ. ಯೇಸುಸ್ವಾಮಿ ಹೇಳ್ತಾರೆ, ನೀವು ಒಬ್ಬರನ್ನೊಬ್ಬರು ಚುಂಬಿಸಿರಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತಾರೆ. ಪ್ರಿಯರೇ, ಹಾಗೆ ನಾವು ಚುಂಬಿಸಬೇಕು ಶಾಂತಿಯ ನೀತಿಯ ಸಾಧನವಾಗಿ. ಅದರಿಂದ ಪ್ರೀತಿ ಇರುವಡೆ ಸತ್ಯ ಇರ್ತದೆ. ಹಾಗೆಯೇ ನೀತಿಯು ಶಾಂತಿಯು ಒಂದನ್ನೊಂದು ಚುಂಬಿಸುತ್ತದೆ. ಹಾಗೆಯೇ ನಾವು ಸಹ ಪ್ರತಿಯೊಬ್ಬರನ್ನು ಪ್ರೀತಿಯಿಂದ ಚುಂಬಿಸಬೇಕು ಅಂತರಾಳದಿಂದ. ಕೀರ್ತನೆಗಾರನ ನುಡಿಯನ್ನು ಧ್ಯಾನಿಸೋಣ. 85ನೇ ಅಧ್ಯಾಯ 10ನೇ ವಾಕ್ಯ, ಪ್ರೀತಿಯು ಸತ್ಯವು ಒಂದನ್ನೊಂದು ಕೂಡಿರುವವು, ನೀತಿಯು ಶಾಂತಿಯು ಒಂದನ್ನೊಂದು ಚುಂಬಿಸುವು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ 85:10ನೇ ವಾಕ್ಯ, ಪ್ರೀತಿಯು ಸತ್ಯವು ಒಂದನ್ನೊಂದು ಕೂಡಿರುವುದು, ನೀತಿಯು ಶಾಂತಿಯು ಒಂದನ್ನೊಂದು ಚುಂಬಿಸುವುವು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 85 ವಾಕ್ಯ 10. ಪ್ರೀತಿಯು ಸತ್ಯವು ಒಂದನ್ನೊಂದು ಕೂಡಿರುವವು, ನೀತಿಯು ಶಾಂತಿಯು ಒಂದನ್ನೊಂದು ಚುಂಬಿಸುವವು. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ 85ನೇ ಅಧ್ಯಾಯ 10ನೇ ವಾಕ್ಯ. ಪ್ರೀತಿಯು ಸತ್ಯವು ಒಂದಾನೊಂದು ಕೂಡಿರುವವು, ನೀತಿಯು ಶಾಂತಿಯು ಒಂದಾನೊಂದು ಚುಂಬಿಸುವವು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ. ಕೀರ್ತನೆ 85:10. ಪ್ರೀತಿಯು ಸತ್ಯವು ಒಂದಕ್ಕೊಂದು ಕೂಡಿರುವವು, ನೀತಿಯು ಶಾಂತಿಯು ಒಂದಕ್ಕೊಂದು ಚುಂಬಿಸುವವು. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 85 ವಾಕ್ಯ. ಪ್ರೀತಿಯು ಸತ್ಯವು ಒಂದನ್ನೊಂದು ಕೂಡಿರುವವು, ನೀತಿಯು ಶಾಂತಿಯು ಒಂದನ್ನೊಂದು ಚುಂಬಿಸುವವು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆ.
85ನೇ ಅಧ್ಯಾಯ 10ನೇ ವಾಕ್ಯ. ಪ್ರೀತಿಯು ಸತ್ಯವು ಒಂದನ್ನೊಂದು ಕೂಡಿರುವವು, ನೀತಿಯು ಶಾಂತಿಯು ಒಂದನ್ನೊಂದು ಚುಂಬಿಸುವವು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಸುಂದರವಾದ ಬೆಳಗಿನ ಜಾವವನ್ನು ನಮಗೆ ಕರುಣಿಸಿ ಈ 1.5 ಗಂಟೆಗಳ ಕಾಲ ನಿಮ್ಮನ್ನು ಆರಾಧಿಸಿ ಸ್ತುತಿಸುವಂತೆ ಮಾಡಿದಕ್ಕಾಗಿ ಸ್ತೋತ್ರ ರಾಜ. ಸ್ವಾಮಿ, ಲೋಕದ ಸರ್ವ ಜನತೆಯನ್ನು, ಪ್ರೀತಿ ಇಲ್ಲದಂತಹ ಸರ್ವ ಜನತೆಯನ್ನು, ಶಾಂತಿ ಇಲ್ಲದಂತಹ ಸರ್ವ ಜನತೆಯನ್ನು, ನ್ಯಾಯವು ಸತ್ಯವು ಕೊರತೆ ಇರುವಂತಹ ಸರ್ವ ಜನತೆ ನಿಮಗೆ ಸಮರ್ಪಿಸಿಕೊಡುತ್ತೇನೆ ಸ್ವಾಮಿ. ಕರುಣಿಸಿರಿ ರಾಜ. ಈ ದಿನ ನಾವು ಮಾಡುವ ಎಲ್ಲ ಕಾರ್ಯಗಳು, ಕೆಲಸಗಳು ಸ್ವಾಮಿ, ನಮ್ಮ ಎಲ್ಲ ಪ್ರಯಾಣಗಳನ್ನು ಆಶೀರ್ವದಿಸಿರಿ. ನಮ್ಮ ಮಕ್ಕಳು, ನಮ್ಮ ಕುಟುಂಬ, ಬಹಳ ಸಂಗಾತಿಯನ್ನು ಆಶೀರ್ವದಿಸಿರಿ. ನಮ್ಮ ನೆರೆಹೊರೆಯವರನ್ನ, ನಮ್ಮ ಊರಿನವರನ್ನು ಆಶೀರ್ವದಿಸಿರಿ ಸ್ವಾಮಿ. ಈ ದಿನ ನಾವು ಮಾಡುವ ಎಲ್ಲ ಕಾರ್ಯಗಳನ್ನ, ಕೆಲಸಗಳನ್ನ ಸಫಲಗೊಳಿಸಿರಿ. ಇಡೀ ವಿಶ್ವದ ಮಾನವ ಕೋಟಿಯ ಮೇಲೆ ನಿಮ್ಮ ಧಾರಾಕಾರವಾದ ಕೃಪೆಯನ್ನು ಸುರಿಸಿ, ಅಭಿಷೇಕಿಸಿ, ಆಶೀರ್ವದಿಸಿರಿ ಎಂದು ಪಿತ, ಸುತ, ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ. ಆಮೇನ್, ಆಮೇನ್.
ಆಮೇನ್.